ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಕ್ತ ಹಾಗೂ ಭಗವಂತ ಒಂದೇ ರೂಪವಾಗಿರುತ್ತಾರೆ. ನಮ್ಮ ಕೈಯಿಂದ ಮೇಲಿಂದ ಮೇಲೆ ತಪ್ಪುಗಳಾಗುತ್ತವೆ ಎಂದು ನೀವು ಅನ್ನುತ್ತೀರಿ. ಸಣ್ಣ ಮಗುವು ನಡೆಯುವಾಗ ಬೀಳುತ್ತದೆ, ಜೋಲಿ ಹೋಗುತ್ತದೆ, ಅಲ್ಲದೆ ಮಾತನಾಡುವಾಗ ತೊದಲಿಸುತ್ತದೆ. ಇದನ್ನು ನೋಡಿ ತಂದೆ ತಾಯಿಗಳಿಗೆ ಸಂತೋಷವೇ ಆಗುತ್ತದೆ. ಅದರಂತೆ ನಿಮ್ಮ ತಪ್ಪುಗಳನ್ನು ನೋಡಿ ನನಗೆ ಕೌತುಕವೆನಿಸುತ್ತದೆ. ಅದೇ ರೀತಿ ತಪ್ಪು ತಿದ್ದಿಕೊಳ್ಳುವ ನಿಮ್ಮ ಪ್ರಯತ್ನವನ್ನೂ ಕೂಡ ನೋಡಿ ನನಗೆ ಸಂತೋಷವೆನಿಸುತ್ತದೆ. ಆದ್ದರಿಂದ ನೀವು ಅದರ ಬಗ್ಗೆ ಮನಸ್ಸಿನಲ್ಲಿ ಬೇಸರ ಪಟ್ಟುಕೊಳ್ಳುವ ಕಾರಣವಿಲ್ಲ. ಗುರುಗಳು ಒಮ್ಮೆಯಾದರೂ ನಿನ್ನ ಹಿಂದಿನದೆಲ್ಲವೂ ಹೋಯಿತು, ಮುಂದೆ ಮಾತ್ರ ತಪ್ಪು ಮಾಡಬೇಡ ಎಂದು ಹೇಳಿದರೆ ಅದನ್ನು ನಾವು ಶ್ರದ್ಧೆಯಿಂದ ಸತ್ಯವೆಂದು ಸ್ವೀಕರಿಸಬೇಕು. ನಮ್ಮ ಕೈಯಿಂದ ಆಗುವ ತಪ್ಪುಗಳ ಪರಿಮಾರ್ಜನವು ನಾಮದಿಂದಲೇ ಆಗುತ್ತದೆ. ಭಗವಂತನ ನಾಮವು ಎಲ್ಲ ರೋಗಗಳ ಮೇಲೆ ರಾಮಬಾಣ ಔಷಧವೇ ಆಗಿರುತ್ತದೆ. ಪಂಡಿತ, ಪಾಮರ, ಶ್ರೀಮಂತ, ಬಡವ ಎಲ್ಲರಿಗೂ ಈ ಔಷಧವು ಸಮಾನವಾಗಿರುತ್ತದೆ. ಯಾರು ಪಥ್ಯವನ್ನು ಪಾಲಿಸಿ ಈ ಔಷಧವನ್ನು ತೆಗೆದುಕೊಳ್ಳುತ್ತಾರೋ ಅವರಿಗೆ ಬೇಗನೆ ಗುಣವಾಗುತ್ತದೆ. ಒಬ್ಬ ಹುಡುಗನು ನಾನು ಬಾವಿಯಲ್ಲಿ ಬೀಳುತ್ತೇನೆ ಎಂದು ಹಠತೊಟ್ಟು ಕುಳಿತುಕೊಂಡರೆ ತಂದೆಯು ಅವನ ಹಠವನ್ನು ಪೂರ್ಣ ಮಾಡುವನು ಅಥವಾ ಅವನಿಗೆ ತಿಳಿಸಿ ಹೇಳಿ ಇಲ್ಲವೇ ಒಂದು ಹೊಡೆದಾದರೂ ಅಲ್ಲಿಂದ ಕರೆದುಕೊಂಡು ಹೋಗುವನು. ಅದೇ ರೀತಿ ನಿಮ್ಮದು ಕೂಡ ವಿಷಯವನ್ನು ಬೇಡುವ ಹಠವಿರುತ್ತದೆ. ನಿಜವಾದ ಭಕ್ತನು ಎಂದೂ ದುಃಖಿ ಕಷ್ಟಿ ಇರುವುದಿಲ್ಲ. ಅವನು ತನ್ನ ಸಮಾಧಾನದಲ್ಲಿ ಇರುತ್ತಾನೆ. ಅವನು ಎಷ್ಟೇ ದರಿದ್ರನೇ ಆಗಿರಲಿ ಅಥವಾ ವ್ಯಾಧಿಗ್ರಸ್ತನಾಗಿರಲಿ, ಅವನ ಸಮಾಧಾನ ಭಂಗವಾಗುವುದಿಲ್ಲ. ತನಗೆ ಬೇಕಾದದ್ದು ಪ್ರಾಪ್ತವಾಗದೇ ಇದ್ದರೆ ಮನು ಸಾಮಾನ್ಯವಾಗಿ ಮನುಷ್ಯನಿಗೆ ದುಃಖವಾಗುತ್ತದೆ. ಭಕ್ತನಿಗೆ ಯಾವುದೇ ಆಸೆ ಇರುವುದಿಲ್ಲ. ಆದ್ದರಿಂದ ಅವನಿಗೆ ದುಃಖವಿರುವುದಿಲ್ಲ. ಅವನು ಹಾಗೂ ಪರಮಾತ್ಮ ಒಂದೇ ರೂಪವಾಗಿರುತ್ತಾರೆ. ಪರಮಾತ್ಮನ ಇಚ್ಛೆಯೇ ಅವನ ಇಚ್ಛೆಯಾಗಿರುತ್ತದೆ. ಸಗುಣೋಪಾಸನೆಯನ್ನು ಮಾಡುತ್ತಾ ಮಾಡುತ್ತಾ ಅವನಿಗೆ ನಾನು ಎನ್ನುವುದರ ವಿಸ್ಮರಣೆಯಾಗುತ್ತದೆ. ನಾನು ಇಲ್ಲ, ನೀನೇ ಇರುತ್ತೀ ಎಂಬ ಭಾವನೆಯು ದೃಢವಾಗುತ್ತಾ ಹೋಗುತ್ತದೆ. ಕೊನೆಗೆ ನಾನು ಇಲ್ಲದಂತಾಯಿತೆಂದರೆ ರಾಮ, ಕೃಷ್ಣ ಮುಂತಾದವರು ಇಲ್ಲದಂತಾಗುತ್ತಾರೆ. ಹಾಗೂ ಕೊನೆಗೆ ಪರಮಾತ್ಮನೊಬ್ಬನೇ ಶೇಷ ಉಳಿಯುತ್ತಾನೆ.
ಕಾಯಿಲೆಯಿಂದ ಎದ್ದ ಅಶಕ್ತ ಮನುಷ್ಯನು ಕೋಲಿನ ಆಧಾರದಿಂದ ನಡೆಯುವಂತೆ ಪ್ರಾಪಂಚಿಕರು ಸಗುಣ ಭಕ್ತಿಯಿಂದ ಉದ್ಧಾರವಾಗುತ್ತಾರೆ. ದೇಹ ಬುದ್ಧಿಯುಳ್ಳ ಮನುಷ್ಯನಿಗೆ ಸಗುಣದ ಹೊರತಾಗಿ ಭಕ್ತಿಯನ್ನು ಮಾಡಲು ಬರುವುದೇ ಇಲ್ಲ. ನಾವು ಭಗವಂತನಿಗೆ, ಹೇ ಭಗವಂತನೇ, ನಿನ್ನ ಕೃಪೆಯು ನನ್ನ ಮೇಲಿರಲಿ, ಅಂದರೆ ನಿನ್ನ ಅಖಂಡ ಸ್ಮರಣೆ ಇರಲಿ ಎಂದು ಪ್ರಾರ್ಥನೆ ಮಾಡಬೇಕು. ಇದರಿಂದಲೇ ಅವನ ಭಕ್ತಿಯು ಉತ್ಪನ್ನವಾಗುತ್ತದೆ. ಭಗವಂತನ ಹೊರತಾಗಿ ಬೇರೆ ಯಾವುದರಲ್ಲಿಯೂ ಸಮಾಧಾನವಿಲ್ಲ. ಅವನ ಹೊರತಾಗಿ ಬಾಳುವುದರಲ್ಲಿ ಯಾವ ಆನಂದವೂ ಇಲ್ಲ. ಯಾರು ಭಗವಂತನವರಾಗುತ್ತಾರೋ, ಅಂದರೆ ಅವನ ನಾಮದಲ್ಲಿ ಇರುತ್ತಾರೋ, ಅವರಿಗೆ ಬದುಕಿನಲ್ಲಿ ಬೇಸರ ಬರುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.